ಅಂಕೋಲಾದ ಶಕ್ತಿ ದೇವತೆ ಭೂಮಿ ತಾಯಿ ಶ್ರೀ ಶಾಂತದುರ್ಗಾ ದೇವಿಯ ಬಂಡಿ ಹಬ್ಬ ಸಕಲ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ಆಚರಣೆಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಭೂಮಿ ತಾಯಿ ಎಂದೇ ಕರೆಯಿಸಿಕೊಳ್ಳುವ ಅಂಕೋಲಾದ ಶಕ್ತಿ ದೇವತೆ ಶ್ರೀ ಶಾಂತದುರ್ಗಾ ದೇವಿಯ ಬಂಡಿ ಹಬ್ಬ ಸಕಲ ಧಾರ್ಮಿಕ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಅಕ್ಷಯ ತದಿಗೆಯಿಂದ ಆರಂಭವಾಗಿ ಬುದ್ಧ ಪೂರ್ಣಿಮೆಯ ಮಹಾದಿನ ನಡೆದ ಈ ಬಂಡಿ ಹಬ್ಬ ಸಾವಿರಾರು ಭಕ್ತರ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ಬಂಡಿ ಹಬ್ಬದ ಆಚರಣೆ ವೇಳೆ ಪ್ರತಿದಿನ ಕುಂಬಾರ್ಗೆರೆಯ ಕಲಶ ದೇವಾಲಯದಿಂದ ದೇವರ ಕಳಸದ ಮೆರವಣಿಗೆ ಶಾಂತದುರ್ಗ ದೇವಾಲಯ ಮತ್ತು ಬಂಡಿ ಬಜಾರ್ದಲ್ಲಿರುವ ಅಡುಕಟ್ಟೆಗೆ ಆಗಮಿಸಿ ಪರಿವಾರ ದೇವರುಗಳ ಮುಖವಾಡ ಕುಣಿತ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಈ ನಡುವೆ ದೇವರು ಕರೆಯುವ ವಿಶಿಷ್ಟ ಸಂಪ್ರದಾಯದಂತೆ ಕಾಳಮ್ಮ ದೇವಾಲಯದ ಎದುರು ದೇವರ ಕಳಸ ಹೊತ್ತ ಗುನಗ ಮಂಡಿಯೂರಿ ದೇವರನ್ನು ಕರೆಯುವ ಪದ್ಧತಿಯೂ ನಡೆದು ಅಲ್ಲಿಯೂ ಜಾತ್ರೆಯ ವಾತಾವರಣ ಕಂಡುಬಂದಿತ್ತು. ಬಂಡಿ ಹಬ್ಬದ ದಿನ ದೇವರ ಕಳಸ ಹೊತ್ತ ಗುನಗ ಹುಲಿಚಪ್ಪರ ಏರಿ ಮೇಲಕ್ಕೆ ಏರುವ ಕಾರ್ಯಕ್ರಮ ಹಬ್ಬದ ವಿಶೇಷ ಆಕರ್ಷಣೆವಾಗಿದ್ದು, ಈ ವರ್ಷವೂ ಹತ್ತು ಸಾವಿರಕ್ಕೂ ಮಿಕ್ಕಿದ ಭಕ್ತಸಾಗರ ಹಾಗೂ ಜನರ ಹರ್ಷೋದ್ಗಾರಗಳ ನಡುವೆ ಭೂಮಿ ತಾಯಿಯ ಜಯಘೋಷಗಳೊಂದಿಗೆ ಬಂಡಿ ಹಬ್ಬ ವೈಭವದಿಂದ ಸಂಪನ್ನಗೊಂಡಿತು. ದೇವರು ಸಾಗುವ ಮುಖ್ಯ ರಸ್ತೆಯಲ್ಲಿ ತಳಿರು ತೋರಣಗಳನ್ನ ಮತ್ತು ರಂಗೋಲಿ ಹಾಕಿ ಶ್ರೀದೇವರನ್ನ ಸ್ವಾಗತಿಸಿಕೊಂಡ ಆಯಾ ಭಾಗದ ಹಾಗೂ ಹೊರಊರಿನ ಕೆಲ ಭಕ್ತರು ಆರತಿ ಸೇವೆ ಸಮರ್ಪಿಸಿ ಧನ್ಯತೆ ಮೆರೆದರು. ಅಡುಕಟ್ಟೆಯಲ್ಲಿ ಕೆಲ ಹೊತ್ತು ವಿರಾಜಮಾನವಾದ ಶ್ರೀದೇವರ ಕಳಸ ಅಲ್ಲಿ ಬಲಿ ಮಕ್ಕಳು ಮತ್ತು ವಿಶೇಷ ಕಟ್ಟಿಗೆ ದಾರೋರ್ವರು ಹಾದು ಹೋದ ಮಾಸ್ತಿಗುಡಿ ಎದುರಿನ ಬಂಡಿಕಟ್ಟೆಯ ಹುಲಿಚಪ್ಪರದ ಹತ್ತಿರ ಬಂದಿತು. ಮೊದಲೇ ಶೃಂಗಾರಗೊಂಡಿದ್ದ ಶ್ರೀದೇವರ ಕಳಸಕ್ಕೆ ದಾರಿ ಮಧ್ಯ ಹಲವು ಭಕ್ತರು ಸಹ ಸ್ಥಳೀಯ ಭಾಷೆಯಲ್ಲಿ ಅಬ್ಬಲಿ ಹೂ ಎಂದು ಹೇಳುವ ಕನಕಾಂಬರ ಮತ್ತು ಮಲ್ಲಿಗೆ ಹೂವಿನ ಜಡೆ ಮತ್ತಿತರ ಹೂಹಾರ ಸಮರ್ಪಿಸಿದರು. ಕಳಸ ದೇವರ ಮೆರಗನ್ನ ಇನ್ನಷ್ಟು ಹೆಚ್ಚಿಸಿತ್ತು. ಅಡುಕಟ್ಟೆಯಿಂದ ದೇವರ ಕಳಸವು ವಾದ್ಯಘೋಷ, ಛತ್ರ ಚಾಮರದೊಂದಿಗೆ ಕಿಕ್ಕಿರಿದ ಭಕ್ತರ ಸಾಗರದ ಮಧ್ಯೆ ಮೆರವಣಿಗೆಯಲ್ಲಿ ಸಾಗಿ ಬಂದು ಮಾಸ್ತಿಗುಡಿ ಎದುರಿನ ಹುಲಿಚಪ್ಪರದ ಬಳಿ ಬಂದು ತಲುಪಿತು. ಅಲ್ಲಿ ಶ್ರೀದೇವರ ಕಳಶ ಹೊತ್ತ ಗುನಗರು, ಕಟ್ಟಿಗೆದಾರರು, ದೇವಸ್ಥಾನ ಆಡಳಿತ ಮಂಡಳಿಯ ಪ್ರಮುಖರು, ಹಬ್ಬದ ಆಚರಣೆಗೆ ಸಂಬಂಧಿಸಿದ ವಿವಿಧ ಸಮಾಜದ ಮುಖಂಡರು, ಸ್ಥಳೀಯ ಗಣ್ಯರು ಮತ್ತಿತರರು ಈಡುಗಾಯಿ ಒಡೆವ ಸಂಪ್ರದಾಯ ಗಮನ ಸೆಳೆಯಿತು. ಬಂಡಿ ಹಬ್ಬದ ಮರುದಿನ ದೇವರ ಹರಕೆ ಸಲ್ಲಿಕೆಯೊಂದಿಗೆ ಬಂಡಿ ಹಬ್ಬ ಸಂಪನ್ನಗೊಂಡಿತು. ಶಾಸಕ ಸತೀಶ್ ಸೈಲ್ ಅವರು ಭೂಮಿ ತಾಯಿ ಶಾಂತದುರ್ಗೆಯ ದರ್ಶನ ಪಡೆದುಕೊಂಡು ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ದೇವಾಲಯದ ಆವರಣದಲ್ಲಿದ್ದ ಅಂಧ ಕಲಾವಿದರಿಗೂ ಕಿರು ಪ್ರೋತ್ಸಾಹ ನೀಡಿದರು. Canara plus news, Ankola.